ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಮುಳುಗಾಯಿ ಎಣ್ಗಾಯಿ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ದಾವಣಗೆರೆ, ದುರ್ಗ, ಹಾವೇರಿ ಸೈಡ್ ಅಂತೂ ಇದನ್ನ ಕಡಕ್ಲು ರೊಟ್ಟಿ ಜೊತೆಗಂತೂ ತುಂಬ ಸಖತ್ತಾಗಿರುತ್ತೆ. ನಾವೆಲ್ಲ ಮಾಡ್ಕೊಂಡು ತಿನ್ನೋದು ಇದು. ಚಪಾತಿಗೆ ಆಗಲಿ ಒಂದು ಒಳ್ಳೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಅಷ್ಟು ಸಖತ್ತಾಗಿರುತ್ತೆ. ಸೊ ಅದು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನಾನು ಒಂದು ಐದರಿಂದ ಆರು ಮುಳುಗಾಯಿನ ತಗೊಂಡಿದ್ದೀನಿ. ಇದು ಬದನೆಕಾಯಿಗಿಂತ ಮುಳುಗಾಯಿನಲ್ಲಿ ಮಾಡಿದ್ರೇ ತುಂಬ ರುಚಿಯಾಗಿರುತ್ತೆ. ಫಸ್ಟು ಒಂದು ಮುಳುಗಾಯಿನ ಈ ರೀತಿ ನಾಲ್ಕು ಭಾಗ ಆಗಿ ಕಟ್ ಮಾಡ್ಕೋಬೇಕು. ಪೂರ್ತಿ ಅಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ಮಸಾಲೆ ತುಂಬೋದಕ್ಕೋಸ್ಕರ ನಡುವೆ. ಮತ್ತೆ ನಡುವೆ ಒಂದೊಂದು ಸ್ವಲ್ಪ ಉಳುಕಿರ್ತವೆ ಮುಳುಗಾಯಿ, ಅದನ್ನು ಕೂಡ ಚೆಕ್ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಉಪ್ಪು ಹಾಕಿರೋ ಅಂಥ ನೀರಲ್ಲಿ ನಾನು ಮುಳುಗಾಯಿನ ಹಾಕ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಉಪ್ಪು ಹಾಕಿರೋದು ಈಗ ನಾವು ಕೊಯ್ತೀವಲ್ವ, ಆ ಕೊಯ್ದಿರೋ ಜಾಗ ಇರುತ್ತಲ್ವ, ಅದು ಬ್ಲ್ಯಾಕ್ ಕಲರ್ ಆಗೋವಂಥದ್ದು ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಉಪ್ಪು ನೀರಲ್ಲಿ ಹಾಕಿದ್ರೆ ಅದರಲ್ಲಿರೋ ಅಂಥ ಏನೇನು ಅಂಶ ಇರುತ್ತೋ ಅದನ್ನೆಲ್ಲ ತೆಗ್ದಾಕುತ್ತದು. ಈಗ ಉಳುಕಿರೋ ಅಂಥ ಜಾಗನೆಲ್ಲ ಅದು ಪೀಸ್ನೆಲ್ಲ ತೆಗೆದು ನಾನು ಜಸ್ಟ್ ಚೆನ್ನಾಗಿರೋ ಮುಳುಗಾಯಿನ ಮಾತ್ರ ಹಾಕೊಂಡಿದ್ದೀನಿ. ಈಗ ಉಪ್ಪು ನೀರಲ್ಲಿ ಹಾಕಿರೋದ್ರಿಂದ ನಾನು ಕುಯ್ದಿರೋ ಅಂಥ ಜಾಗ ಏನಿರುತ್ತಲ್ವ ಅದು ಬ್ಲ್ಯಾಕ್ ಕಲರ್ಗೂ ತಿರುಗೋದಿಲ್ಲ, ಮತ್ತೆ ಎಲ್ಲ ಫುಲ್ಲು ಕ್ಲೀನ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ಮಾಡಲಿಕ್ಕೆ ಫಸ್ಟ್ ನಾವು ಮಸಾಲೆನ ರುಬ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಒಣ ಕೊಬ್ಬರಿನ ಹಾಕೋತಾ ಇದ್ದೀನಿ. ಅದನ್ನು ಕೂಡ ಮುಂಚಿನ ಒಂದು ಸ್ವಲ್ಪ ತುರಿದು ಹಾಕೋತಾ ಇದ್ದೀನಿ ಒಣ ಕೊಬ್ಬರಿನ. ಹಸಿ ಕೊಬ್ಬರಿನೂ ಹಾಕೋಬೋದು, ಬಟ್ ಒಣ ಕೊಬ್ಬರಿ ಹಾಕಿದ್ರೇ ತುಂಬ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಈಗ ಹುರಿದಿರೋ ಅಂಥ ಶೇಂಗಾನ ಹಾಕೊಂಡಿದ್ದೀನಿ. ಸೊ ಹುರಿದು ಹಾಕೋಬೇಕು ಶೇಂಗಾನ. ಮತ್ತೆ ಇವಾಗ ಒಂದು ಮೂರು ಟೊಮೆಟೊ ಹಣ್ಣನ್ನ ಹಾಕೋತಾ ಇದ್ದೀನಿ ನಾನು ಹೆಚ್ಚಿ. ಟೊಮೆಟೊ ಹಣ್ಣು ಜಾಸ್ತಿ ಇರಬೇಕು. ಮತ್ತೆ ಈರುಳ್ಳಿ ಒಂದೇ ಒಂದು ಹೆಚ್ಕೊಂಡಿದ್ದೀನಿ. ಎಲ್ಲ ಮೀಡಿಯಂ ಸೈಜ್ ಇರೋ ಅಂಥ ತರಕಾರಿಗಳೇ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಶುಂಠಿ ಮತ್ತೆ ಬೆಳ್ಳುಳ್ಳಿನ ಹಾಕೊಂಡಿದ್ದೀನಿ. ಎರಡು ಜವಾರಿ ಬೆಳ್ಳುಳ್ಳಿ ಮತ್ತೆ ಒಂದು ಎರಡು ಇಂಚಷ್ಟು ಶುಂಠಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನಷ್ಟು ನಾನು ಪುರ್ಷಣಿ ಕಾಳಿನ ಪುಡಿ ಹಾಕಿದ್ದೀನಿ. ಮತ್ತೆ ಒಂದು ಸ್ಪೂನಷ್ಟು ನಾನು ಕಡಲೆ ಹಿಟ್ಟು, ಹುರಿಗಡಲೆ ಹಿಟ್ಟಿನ ಪುಡಿ ಹಾಕಿದ್ದೀನಿ. ಸೊ ಈಗ ಮತ್ತೆ ಅದಕ್ಕೆ ಸಾಂಬಾರು ಪುಡಿ ಹಾಕ್ತಾ ಇದ್ದೀನಿ ಒಂದು ಸ್ಪೂನಷ್ಟು. ನೆಕ್ಸ್ಟು ಒಂದು ಸ್ಪೂನು ಧನಿಯಾ ಪುಡಿನ ಹಾಕ್ತಾ ಇದ್ದೀನಿ. ಮತ್ತೆ ಒಂದು ಸ್ಪೂನು ಖಾರದ ಪುಡಿನ ಹಾಕ್ತಾ ಇದ್ದೀನಿ. ಸೊ ಇದಿಷ್ಟನ್ನ ಹಾಕಿ ರುಚಿಗೆ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕೊಂಡಿದ್ದೀನಿ. ಈಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕಿ ಇವಾಗ ಸ್ವಲ್ಪ ಮಟ್ಟಿಗೆ ನೀರು ಹಾಕಿ ರುಬ್ಕೋಬೇಕಾಗುತ್ತೆ. ನೀರನ್ನ ಜಾಸ್ತಿ ಹಾಕೋಂಗಿಲ್ಲ, ಇದು ಗಟ್ಟಿ ಇರಬೇಕು ಮಸಾಲೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಗಟ್ಟಿನೇ ಇರಲಿ ಅಂತೇಳಿ ನೀರನ್ನ ಜಾಸ್ತಿ ಹಾಕ್ತೆ ರುಬ್ಬಿದ್ದೀನಿ. ಮತ್ತೆ ಇದನ್ನ ಫುಲ್ಲು ಸಣ್ಣಕ್ಕೂ ರುಬ್ಬಾರ್ದು, ಸ್ವಲ್ಪ ಮಟ್ಟಿಗೆ ತರ್ತರಿಯಾಗಿರ್ಬೇಕು. ಸೊ ಈ ರೀತಿ ಇದ್ರೆ ಚೆನ್ನಾಗಿ. ಮಸಾಲೆನ ಇವಾಗ ನಾವೇನು ಕೊಯ್ದಿರ್ತೀವಲ್ವ ಮುಳುಗಾಯಿ, ಸೊ ಅದರಲ್ಲೆಲ್ಲ ತುಂಬ್ತಾ ಹೋಗ್ಬೇಕು ಒಂದೊಂದಕ್ಕೆ ಇವಾಗ. ಸೊ ಒಳಗೆಲ್ಲ ಚೆನ್ನಾಗಿ ಮಸಾಲೆ ಹಿಡಿಯೋ ರೀತಿನಲ್ಲಿ ನೀವು ತುಂಬಬೇಕಾಗುತ್ತೆ. ಈಗ ಉಳ್ಕು ತೆಗ್ದಿರೋ ಸಿಂಗ್ ಸಿಂಗಲ್ ಪೀಸ್ ಇರ್ತೇವಲ್ವ, ಅದನ್ನ ಈ ರೀತಿಯಾಗಿ ಎದ್ದೆ ಹಾಕ್ತಿದ್ದೀನಿ. ಬೋಂಡಾ ಬಜ್ಜಿ ಹೆಂಗೆ ಕರ್ದಾಕ್ತೀವೋ ಆ ರೀತಿಯಾಗಿ ಎದ್ದಿ ಅದನ್ನ ಹಂಗೆ ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ ನಾನು. ಸೊ ಅದರಲ್ಲಿ ಮಸಾಲೆ ತುಂಬೋದಕ್ಕೆ ಬರೋಲ್ಲಲ್ವ, ಹಂಗಾಗಿ. ಸೊ ಇವಾಗ ಎಲ್ಲ ಮುಳುಗಾಯಿ ಕೂಡ ರೆಡಿಯಾಗಿದ್ದಾವೆ, ಎಲ್ಲರೂ ಮಸಾಲೆ ಹಚ್ಚಿಟ್ಟಿದ್ದೀವಿ. ಸೊ ಇವಾಗ ನಾವು ಒಂದು ಬಾಣಲಿಗೆ ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆನ ಹಾಕೋಬೇಕಾಗುತ್ತೆ. ಯಾಕಂದರೆ ಎಣ್ಣೆ ಇದ್ದಷ್ಟು ಇದು ಚೆನ್ನಾಗೆ ಬರುತ್ತಿದ್ದು. ಸೊ ಅದಕ್ಕೋಸ್ಕರನೇ ಹೆಸರಿಟ್ಟಿರೋದು ಮುಳುಗಾಯಿ ಎಣ್ಗಾಯಿ ಅಂತ. ಈಗ ಮೂರು ಚಿಟಿಕೆ ಸಾಸಿವೆ ಮತ್ತು ಮೂರು ಚಿಟಿಕೆ ಜೀರಿಗೆನ ಹಾಕೊಂಡಿದ್ದೀನಿ. ನೆಕ್ಸ್ಟು ಒಂದು ಈರುಳ್ಳಿನ ಹೆಚ್ಚಿರೋದು ಫುಲ್ ಸಣ್ಣದಾಗಿ ಹೆಚ್ಕೊಂಡಿರ್ಬೇಕು, ಅದನ್ನು ದಪ್ಪನಾಗಿ ಹೆಚ್ಕೊಂಡಿರಬಾರ್ದು. ಸೊ ಅದನ್ನು ಒಂದು ಈರುಳ್ಳಿ ಇವಾಗ ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ.
ಇವಾಗ ಒಂದು ಸ್ವಲ್ಪ ಮೀಡಿಯಂ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ನಾವೇನು ಮುಳುಗಾಯಿನೆಲ್ಲ ಮಸಾಲೆ ಹಚ್ಚಿಟ್ಟಿರ್ತೀವಲ್ವ ಅದೆಲ್ಲನೂ ಕೂಡ ಇವಾಗ ಹಾಕೋಬೇಕಾಗುತ್ತೆ ಒಂದೊಂದೇ. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ನಾವು ರುಬ್ಬ ಖಾರ ಯಾಕೆ ಹಾಕೋಣಲ್ಲ ಅಂತಂದ್ರೆ ನಾವು ಸಾಂಬಾರ್ ಪುಡಿ ಹಾಕಿರ್ತೀವಲ್ವ ಅದರಲ್ಲೇ ಅರಿಶಿನ ಇರುತ್ತೆ. ಸೊ ಹಂಗಾಗಿ ರುಬ್ಬ ಖಾರ ಹಾಕೋಣೋದಿಲ್ಲ. ಇವಾಗ ನಾವು ಮಿಕ್ಸಿಂಗಿಗೋಸ್ಕರ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋಬೇಕಾಗುತ್ತೆ. ಮತ್ತೆ ಒಂದು ಸ್ವಲ್ಪ ಕೊತ್ತಂಬರಿನೂ ಕೂಡ ಹಾಕೊಂಡಿದ್ದೀನಿ ಮೇಲೆ. ಸೊ ಹಾಕೊಂಡು ಒಂದು ಸ್ವಲ್ಪ ಮುಳುಗಾಯಿನೆಲ್ಲ ಫ್ರೈ ಮಾಡಬೇಕಾಗುತ್ತೆ, ಯಾಕಂದ್ರೆ ಅದು ಸ್ವಲ್ಪ ಬೇಯಬೇಕಲ್ವಾ, ಹಂಗಾಗಿ ನಾವು ಮುಂಚೆನೇ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ನಾವು ಫ್ರೈ ಮಾಡ್ಕೊಂಡ ನಂತರ ನಾವೀಗ ರುಬ್ಬಿರೋ ಅಂಥ ಮಸಾಲೆ ಇನ್ನು ಉಳ್ದಿರುತ್ತಲ್ವಾ, ಸೊ ಅದನ್ನೆಲ್ಲನೂ ಕೂಡ ಹಾಕೊಂಡು ಈಗ ನೀಟಾಗಿ ನಾವು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಯಾವುದೇ ರೀತಿಯಾಗಿ ನೀರನ್ನ ಜಾಸ್ತಿ ಹಾಕೊಳಂಗಿಲ್ಲ. ಇದು ಸ್ವಲ್ಪ ನೀರ್ ಥರ ಆತು ಅಂತಂದ್ರೆ ಇದು ಸಾಂಬಾರ್ ಟೈಪ್ ಆಗ್ಬಿಡುತ್ತೆ. ಇದು ಗಟ್ಟಿ ಇದ್ರೇ ಚೆನ್ನಾಗಿ ಒಗ್ಗರಣೆ ಇದಕ್ಕೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ ಮತ್ತೆ ರುಚಿಗೆ ಹಾಕೊಂಡು ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋತಾ ಇದ್ದೀನಿ ಮಸಾಲೆನೆಲ್ಲ. ಸೊ ಈ ರೀತಿಯಾಗಿ ಮಸಾಲೆನೆಲ್ಲ ಒಂದು ಹತ್ತು ನಿಮಿಷ ನೀವು ಬೇಯಿಸ್ಬೇಕಾಗುತ್ತೆ ಚೆನ್ನಾಗಿ. ಈಗ ಲಾಸ್ಟಲ್ಲಿ ನಿಮಗೆ ಬೇಕು ಅಂದರೆ ಮತ್ತೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳಿ, ನಡೆಯುತ್ತೆ. ಸೊ ಇವಾಗ ಕುದಿಯೋದಕ್ಕೆ ಒಂದು ಸ್ವಲ್ಪ ಸ್ಟಾರ್ಟ್ ಆಗಿದೆ ಮಸಾಲೆ. ಮತ್ತೆ ನಿಮಗೆ ಏನಾರ ಒಂದು ಸ್ವಲ್ಪ ನೀರು ಥರ ಅಂದರೆ ಒಗ್ಗರಣೆ ಒಂದು ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ನೀರನ್ನ ಹಾಕೊಳ್ಳಿ. ಇಲ್ಲ ನಮಗೆ ಗಟ್ಟಿ ಇರಬೇಕು ಅಂತಂದರೆ ನೀರನ್ನೇನು ಹಾಕೋ ಅವಶ್ಯಕತೆ ಇರೋದಿಲ್ಲ, ಹಾಗೆ ಇದು ಬೇಯಬೇಕಾಗುತ್ತೆ. ಒಂದು ಹತ್ತು ನಿಮಿಷ ಬೆಂದರೆ ಸಾಕು. ಈಗ ನೀವು ನೋಡ್ತಾ ಇರ್ಬೋದು ಎಣ್ಣೆ ಮತ್ತೆ ನೀರು ಮಸಾಲೆ ಏನಿರುತ್ತಲ್ವ ಅದು ಸಪ್ರೇಟ್ ಆಗಿರುತ್ತೆ. ಅವಾಗ ಇದು ಫುಲ್ ಬೆಂದಿದೆ ಅಂತಾನೆ ಅರ್ಥ. ಮತ್ತೆ ಮುಳುಗಾಯಿನೂ ಕೂಡ ಒಂದು ಸ್ವಲ್ಪ ಹೆಚ್ಚಕ್ಕೆ ನೋಡಿ, ಅದು ಕೂಡ ಬೆಂದಿದ್ರೆ ಓಕೆ, ಅದು ಅಲ್ಲಿಗೆ ಆಗಿದೆ ಅಂತಾನೆ ಅರ್ಥ. ಓಕೆ, ಇವಾಗ ಮುಳುಗಾಯಿ ಎಣ್ಗಾಯಿ ರೆಡಿ ಆಗಿದೆ. ಇಷ್ಟೇ ಇದು. ಚಪಾತಿ ಜೊತೆಗಂತೂ ಇದನ್ನ ಮಿಸ್ ಮಾಡ್ಕೊಳ್ಬೇಡಿ, ಅಷ್ಟು ರುಚಿಯಾಗಿರುತ್ತೆ ಈ ಸೈಡ್ ನಮ್ಮ ಸೈಡ್ ಮಾಡೋದು ಇದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಪ್ರತಿ ವಿಡಿಯೋಸು ಕೂಡ ನೋಡಿ. So thanks for watching.